ದಾಂಡೇಲಿಯ ಜನತೆಯನ್ನು ಆತಂಕಕ್ಕೀಡು ಮಾಡಿದ ಹಾರುಬೂದಿ, ಅಗತ್ಯ ಕ್ರಮಕ್ಕೆ ಸಾರ್ವಜನಿಕರಿಂದ ಆಗ್ರಹ. ಒಂದು ರೀತಿಯಲ್ಲಿ ಸುಣ್ಣದ ಮಳೆ ಎಂದೇ ಕರೆಯಬಹುದಾದ ಹಾರುಬೂದಿ ದಾಂಡೇಲಿ ನಗರದ ಜನತೆಯನ್ನು ಇದೀಗ ಆತಂಕಕ್ಕೀಡು ಮಾಡಿದೆ. ಕಳೆದ ಕೆಲ ದಿನಗಳಿಂದ ಹೆಚ್ಚಾನು ಹೆಚ್ಚು ರಾತ್ರಿ ವೇಳೆ ಸಂದರ್ಭದಲ್ಲಿ ಬಿಳಿ ಬಣ್ಣದ ಹಾರುಬೂದಿ ಬೀಳುತ್ತಿರುವುದು ಕಂಡುಬಂದಿದೆ. ಮನೆಯ ಮುಂಭಾಗದಲ್ಲಿ ನಿಲ್ಲಿಸುತ್ತಿದ್ದ ವಾಹನಗಳ ಮೇಲೆ ಹಾರುಬೂದಿ ಬಿದ್ದಿರುವುದು ಕಂಡುಬರುವುದು ಸಾಮಾನ್ಯವಾಗಿತ್ತು. ಆದರೆ ಇಂದು ಸೋಮವಾರ ಸಂಜೆ 6 ಗಂಟೆ ಸುಮಾರಿಗೆ ಮತ್ತೆ ಹಾರುಬೂದಿ ಹೆಚ್ಚಿನ ಪ್ರಮಾಣದಲ್ಲಿ ಬಿದ್ದಿದೆ. ರಸ್ತೆ ಬದಿಯಲ್ಲಿ ನಿಲ್ಲಿಸಲಾಗಿದ್ದ ವಾಹನಗಳ ಮೇಲೆ ಹಾರುಬೂದಿ ಬಿದ್ದಿರುವುದು ಕಂಡುಬಂದಿದೆ. ಸಂಜೆ ಗಾಳಿ ಬೀಸುತ್ತಿದ್ದಂತೆಯೇ ದಾಂಡೇಲಿ ನಗರದಲ್ಲಿ ಹಾರುಬೂದಿ ಬೀಳುತ್ತಿದೆ. ಇದು ನಗರದ ಜನತೆಯ ಆತಂಕಕ್ಕೆ ಕಾರಣವಾಗಿದೆ. ಹಾರುಬೂದಿ ಬೀಳಲು ಕಾರಣಗಳೇನು? ಇದರಿಂದ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀಳಬಹುದೇ? ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಪರಿಶೀಲನೆಯನ್ನು ನಡೆಸಿ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಇಂದು ಸಂಜೆ 6:30 ಗಂಟೆ ಸುಮಾರಿಗೆ ದಾಂಡೇಲಿ ನಗರದಲ್ಲಿ ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ. ಹಾಂ, ಇನ್ನು ಮಾಡಿ. ಏನು ಸರ್ ಇದು? ನಿಮ್ಮ ಶರ್ಟ್ ಎಲ್ಲ ಹಿಂಗೆ ಆಗಿದೆ. ಇಲ್ಲಿ ಗಾಡಿ ನಿಲ್ಲಿಸಿದ್ರೆ ಗಾಡಿಯಲ್ಲಿ ಹಿಂಗೆ ಆಗ್ತಾ ಇದೆ. ಏನಿದು?
ಇದು ESPದು ಡಸ್ಟ್.
ಎಲ್ಲಿದ್ದು?
ESP.
ESP ಅಂದರೆ?
ESP ಅಂದ್ರೆ ಎಲೆಕ್ಟ್ರಾನಿಕ್ ಮೇಲ್ಗಡೆ ಹೋಗ್ತದಲ್ಲ ಅದು. ಅದು ಹೋಗ್ತಾ ಬಂದಾಗಿದೆ, ಎಲೆಕ್ಟ್ರೋಸ್ಟ್ಯಾಟಿಕ್.
ಹಾಂ ಹಾಂ ಈಗ ನೋಡಿ, 5-10 ನಿಮಿಷದಲ್ಲಿ ಇಷ್ಟ ಆಯಿತು. ನೀವೀಗ ಇಲ್ಲಿ ನಿಂತು ಎಷ್ಟೊತ್ತಾಯ್ತು ನೋಡಿ ನಿಮ್ಮ ಶರ್ಟಲ್ಲಿ?
ಹೌದು, 5 ನಿಮಿಷ ನಿಂತು, 5 ನಿಮಿಷದಲ್ಲಿ
ಇವತ್ತು ಸಾಯಂಕಾಲದಿಂದ ಒಂಥರದ ಡಸ್ಟ್ ಬೀಳ್ತಾ ಇದೆ. ಅದು ಹೆವಿ ಡಸ್ಟ್ ಬೀಳ್ತಾ ಇದೆ. ಯಾವ ಥರ ಅಂದರೆ ಗಾಡಿ ಮೇಲೆ ನೋಡ್ಬೋದು, ಮನುಷ್ಯರ ಮೇಲೂ ಬೀಳ್ತಾ ಇದೆ. ಇದು ಡಸ್ಟ್ ಈಗ ಭಾಳ ಹೆವಿಯಾಗಿ ಬೀಳ್ತಾ ಇದೆ. ಇದಿಷ್ಟು ಹೆವಿಯಾಗಿ ಬೀಳ್ತಾ ಇದೆ ಅಂದರೆ ಇದು ಏನ್ರಿ ಮನುಷ್ಯರ ಮ್ಯಾಗೆ, ಚರ್ಮದ ಮ್ಯಾಗೆ ಏನ್ರಿ ಪರಿಣಾಮ ಬೀಳ್ಬೋದಾ? ಯಾಕಂದ್ರೆ ಆರೋಗ್ಯಕ್ಕೆ ಏನ್ರಿ ಹಾನಿಕಾರಕ ಆಗ್ಬೋದಾ? ಇದು ನಮಗೆ ಎಲ್ಲಿಂದ ಬೀಳ್ತಾ ಇದೆ ನಮಗೆ ಗೊತ್ತಿಲ್ಲ. ಬಟ್ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಸ್ವಲ್ಪ ಎಚ್ಚೆತ್ತುಕೊಳ್ಬೇಕಾಗಿ ವಿನಂತಿ. ಯಾಕಂದರೆ ಇದು ಭಾಳ ಬೀಳ್ತಾ ಇದೆ ಮತ್ತು ಇವತ್ತು ಸಾಯಂಕಾಲ ಜಾಸ್ತಿ ಬೀಳ್ತಾ ಇದೆ. ಅದಕ್ಕಾಗಿ ನಮ್ಮ ಕಡೆ ಒಂದೇ ರಿಕ್ವೆಸ್ಟ್ ಇದೆ, ನಮ್ಗೆ ಯಾರ ಮೇಲೆ ಬ್ಲೇಮ್ ಮಾಡೋದಿಲ್ಲ. ನಮ್ಗೆ ಒಂದೇ ರಿಕ್ವೆಸ್ಟ್ ಇದೆ, ಈ ಡಸ್ಟ್ ಎಲ್ಲಿಂದ ಬೀಳ್ತಾ ಇದೆ, ಇದರ ಬಗ್ಗೆ ಸ್ವಲ್ಪ ಎಚ್ಚೆತ್ಕೊಳ್ಬೇಕಾಗಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಸ್ವಲ್ಪ ಕೂಲಂಕಷವಾಗಿ ಚರ್ಚೆ ಮಾಡಬೇಕಾಗಿ ವಿನಂತಿ.